ಬಳ್ಳಾರಿಯ ಬ್ಯಾನರ್ ಬಡಿದಾಟಕ್ಕೆ ಸಂಬಂಧಿಸಿದಂತೆ ಆರೋಪ ಪ್ರತ್ಯಾರೋಪಗಳು ಕೇಳಿ ಬರ್ತಾ ಇದ್ದಾವೆ. ಜನಾರ್ದನ್ ರೆಡ್ಡಿ ಮತ್ತು ಶ್ರೀರಾಮುಲು ಭರತ್ ರೆಡ್ಡಿ ಅವರ ವಿರುದ್ಧ ಆರೋಪ ಮಾಡ್ತಾ ಇದ್ರೆ, ಭರತ್ ರೆಡ್ಡಿ ಅವರು ಇವರಿಬ್ಬರ ವಿರುದ್ಧ ಆರೋಪವನ್ನು ಮಾಡ್ತಾ ಇದ್ದಾರೆ. ಜನಾರ್ದನ್ ರೆಡ್ಡಿ ಅವರು ಹೇಳ್ತಿದ್ದಾರೆ, ರಾಜಶೇಖರ್ ಬಲಿಯಾಗಿರೋದು ಸತೀಶ್ ರೆಡ್ಡಿ ಗನ್ಮ್ಯಾನ್ ಹಾರಿಸಿದಂತ ಗುಂಡಿಗೆ ಅಂತ ಹೇಳ್ತಿದ್ದಾರೆ. ಈ ಆರೋಪ ಪ್ರತ್ಯಾರೋಪಗಳು ಏನು ನೋಡೋಣ.
ನಾನು ಹುಟ್ಟಿ ಬೆಳೆದಿರೋಂಥ ಊರು ಇದು, ನನ್ನ ಮನೆ ರೀ ಇದಿರೋದು. ಇಡಿಯಟ್ಸ್ ಅವ್ರು ಯಾರು ಹೇಳೋದಕ್ಕೆ ಸರ್, ಆ ಥರ ಇದು ನನ್ನ ಜನ್ಮಭೂಮಿ ರೀ ಇದು ಅಸಲು ಇದು. ಆ ಕ್ರಿಮಿನಲ್ಸನ್ನ ಬಳ್ಳಾರಿ ರಾಜಕಾರಣದಲ್ಲಿ ಜನಗಳಲ್ಲಿ ಅಶಾಂತಿಯನ್ನು ಮೂಡಿಸಿ ಅಭಿವೃದ್ಧಿ ಅನ್ನೋದೇ ಕಾಣದೇ ಇರುವಂಥ ಈ ಊರಲ್ಲಿ ಅಭಿವೃದ್ಧಿಯನ್ನು ತೋರಿಸಿ ಹುಟ್ಟಿ ಬೆಳೆದಿದ್ದಕ್ಕೆ ಸಾರ್ಥಕ ಜನ್ಮ ನಮ್ದು ಆಗಬೇಕು ಅಂತೇಳಿ ಮಾಡಿದ್ದಂಥವ್ರು ನಾವು. ಬ್ಯಾನರ್ ನೆಪ ಮಾತ್ರ ಅಷ್ಟೆ. ರಾಮುಲವ್ರು ಹೇಳ್ದಂಗೆ ನನ್ನ ತಡ್ಕೊಂಬಿಟ್ರೆ ನಾನು ಭಾಳ ದೊಡ್ಡವನಾಗ್ಬಿಡ್ತೇನೆ ರಾಜ್ಯದಲ್ಲಿ ಅಂತೇಳಿ ಅವನು ಅನ್ಕೊತ ಇದ್ದಾನೆ. ಅವನ ಅಪ್ಪನ್ನೇ 20 ವರ್ಷ ಹೊರಗಡೆ ಹೆಜ್ಜೆ ಇಟ್ಟರೆ ಜನರು ಚೀತು ಅಂತೇಳಿ ಉಗೀತಾ ಇದ್ರು. ಅಂದರೆ ಟಿಕೆಟು Congress ಪಕ್ಷ ಅವ್ರ ಮನೆ ಬಾಗಿಲಿಗೆ ತೊಗೊಂಡೋದ್ರು ಕೂಡ ಟಿಕೆಟ್ ತಗೊಂಡ್ರು ಕೂಡ ನಾನು ಗೆಲ್ಲಲ್ಲ ಅನ್ನೋಂಥ ಒಂದು ಭಯದ ವಾತಾವರಣದಲ್ಲಿ ಇದ್ದಂಥವ್ರು. ಒಂದು ಪುತ್ಥಳಿ ನೆಪ ಇಟ್ಕೊಂಡ್ಬಿಟ್ರು. ಇವತ್ತು ವಾಲ್ಮೀಕಿ ಮಹರ್ಷಿಗಳ ವಿಷಯದಲ್ಲಿ ವಾಲ್ಮೀಕಿ ಭವನ 8 ಕೋಟಿ ವೆಚ್ಚದಲ್ಲಿ ಕಟ್ಟಿ 20 ಅಡಿ ವಾಲ್ಮೀಕಿ ಮೂರ್ತಿಗಳನ್ನು ಮಾಡಿರೋದು ಶ್ರೀರಾಮುಲು ಮತ್ತು ಜನಾರ್ದನ್.
ಸರ್, ಜನಾರ್ದನ್ ರೆಡ್ಡಿ ಅವರು ಬೆಳಗ್ಗೆನ ಗಂಗಾವತಿಗೆ ಹೋಗಿದಾರಂತ್ರಿ. ಹೋಗೋಂಥ ಟೈಮಲ್ಲಿ ಜನಾರ್ದನ್ ರೆಡ್ಡಿ ಅವರು ಹೇಳಿದ್ರಂತೆ, ನೋಡಪ್ಪ ಏನು ಬ್ಯಾನರ್ಗಳು ಕಟ್ಕೊತ ಇದ್ರು, ನಮ್ಮ ಮನೆ ಹಾದಿಗೆ ಹೋಗೋಂಥ ರಸ್ತೆಗೆ ಬ್ಯಾನರ್ ಕಟ್ಟೋಕೆ ಹೋಗ್ಬೇಡ್ರಿ, ದಯವಿಟ್ಟು ಬಗಲಗಡೆ ಕಟ್ಕೊಳ್ರಿ ಅಂದರೆ ಅವ್ರು ಬೆಳಿಗ್ಗೆ ಏನು ಹೇಳಿದ್ರಂತೆ, ಇಲ್ಲ ರೀ ನಾವು ದಯವಿಟ್ಟು ಎಂಥ ಪರಿಸ್ಥಿತಿಯಲ್ಲೂ ಕೂಡ ನಿಮ್ಮ ಹಾದಿಗೆ ಹೋಗೋಂಥ ರಸ್ತೆಯಲ್ಲಿ ನಾವಂತೂ ಬ್ಯಾನರ್ ಕಟ್ಟಲ್ಲ ಅಂತ ಹೇಳಿದಾರೆ ರೀ. ಕಟ್ಟಲ್ಲ ಅಂದ ತಕ್ಷಣ ಅವರೆಲ್ಲರೂ ಕೂಡ ಇಲ್ಲಿ ಲೋಕಲೈಟ್ಸ್ ಇದ್ದಾರೆ ರೀ, ಇಲ್ಲಿದ್ದಂಥ ಸ್ಥಳೀಯರು ಇದ್ದರು ರೀ. ಅವ್ರು ಹೇಳಿದ ತಕ್ಷಣ ಅವ್ರ ಪಾಟಿಗೆ ಅವ್ರು ಹೋಗ್ಯಾರ ರೀ, ಇವ್ರ ಪಾಟಿಗೆ ಇವ್ರು ಹೋಗ್ಯಾರ ರೀ. ಸಾಯಂಕಾಲ ಅವ್ರು ಬರೋಂಥ ಟೈಮೆಲ್ಲ ಬಂದು ಎಲ್ಲ ದೊಡ್ಡ ದೊಡ್ಡ ಗನ್ನುಗಳೆಲ್ಲ ತೊಗೊಂಬಂದು, ಯಾರೋ ಅವನು ಸತೀಶ್ ರೆಡ್ಡಿ ಅನ್ನೋಂಥವನು ಅವರೆಲ್ಲರೂ ಕೂಡ ದೊಡ್ಡ ದೊಡ್ಡ ಬಿಹಾರದಲ್ಲಿ ಹೊತ್ಕೊಂಬರ್ತಾನೆ, ದೊಡ್ಡ ಗನ್ನುಗಳು ಹೊತ್ಕೊಂಡು ನಮ್ಮ ಮನೆ ಹತ್ರ ಬಂದು, ಇಲ್ಲ ರೀ ಆದಿಗರ ಬ್ಯಾನರ್ ಕಟ್ತೀವಿ ಅಂತೇಳಿ ಕುಂತು ಜಗಳ ಮಾಡ್ಕೊತ ಇದ್ದಾರೆ ಅಂತ ಹೇಳಿದ್ರಿ. ಆ ಕಡೆ ಇದ್ದಂಥ ಗುಂಪು ಆ ರಸ್ತೆಯಲ್ಲಿ ಆ ಕಡೆ ಕಡೆ ಇದ್ದರು ರೀ. ಆ ಕಡೆ ಇದ್ದಂಥ ಸತೀಶ್ ರೆಡ್ಡಿ ಅವರು ಅವನು ಸೇಮ್ ಹೆಂಗೆ ಎಷ್ಟು ಫೋರ್ಸಾಗಿ ಆರಿದ್ರಿ ಅಂದ್ರಿಗಿನ ಒಂದು ರೀತಿ ಜನಾರ್ದನ್ ರೆಡ್ಡಿಯನ್ನ ಅಟ್ಯಾಕ್ ಮಾಡೋ ರೀತಿಯಲ್ಲಿ ಅಡ್ಡ ಬಂದ್ರಿ. ನಾನು ಕಲರ್ ಶರ್ಟ್ ಹೇಳಿದೆ, ಅವ್ನು ಕಂಡು ಹಿಡ್ದಿಲ್ಲ. ನಾನು ಅಡ್ಡ ಹೇಳಿ.
ನೋಡಿ, ನಾವು ಕಾನೂನಾತ್ಮಕವಾಗಿ ನಮ್ಮವ್ರನ್ನ ಹತ್ಯೆ ಆಗಿದ್ದಾನೆ ಹುಡುಗನಿಗೆ, ಯುವಕನಿಗೆ ಪಾಪ. ಯಾವುದೋ ಮೀಡ್ಯಾದಲ್ಲಿ ಅವ್ರು ಹೇಳ್ತಿದ್ರಂತೆ, ಅವರೇ ಶೂಟ್ ಗನ್ಮ್ಯಾನ್ಗಳು ಶೂಟ್ ಮಾಡ್ಕೊಂಡಿದ್ದಕ್ಕೆ ಅವ್ರ ಹುಡುಗನಿಗೆ ಏಟು ಬಿದ್ದು ತೀರ್ಕೊಂಡು ಹೋಗಿದ್ದಾನೆ ಅಂತೇಳಿ. ಈ ಸುಳ್ಳು ಮಾತುಗಳು ಹೇಳೋದ್ರಲ್ಲಿ ನಿಸ್ಸೀಮ. ಈಗ ಅಂಥ ಪರಿಸ್ಥಿತಿನೇ ಇದ್ದರೆ ನಾವು ನಮ್ಮ ಹುಡುಗರು, ನಮ್ಮ ಗನ್ಮ್ಯಾನ್ಗಳೆಲ್ಲ ಇಲ್ಲೇ ಇದ್ದೀವಿ. IG ಅವರು ಇಲ್ಲೇ ಇದ್ದಾರೆ, ಮತ್ತು ಅಡಿಷ್ನಲ್ SP ಅವರು ಇಲ್ಲೇ ಇದ್ದಾರೆ, ಎಂಟೈರ್ ಪೊಲೀಸು, DC ಎಲ್ಲರೂ ಇಲ್ಲೇ ಇದ್ದಾರೆ. ಹಂಗೆ ನಮ್ಮ ಕಡೆಯಿಂದ ಫೈರಿಂಗ್ ಆಗಿ ನಮ್ಮ ಹುಡುಗ ಸತ್ತಿದ್ರೆ ಇಲ್ಲೇ ನಮ್ಮವ್ರನ್ನ ಕರ್ಕೊಂಡು ಹೋಗ್ಬೋದು. ಅದಕ್ಕೋಸ್ಕರ ಇವನಿಂಥ ಸುಳ್ಳು ಮಾತು ಹೇಳ್ತಾನಂತಲೇ ಅವ್ನ ಮನೆ ಮುಂದೆನೇ ಕುಂತಿದ್ದೀನಿ. ಆ ಹುಡುಗನ ಪ್ರಾಣಕ್ಕೆ ನ್ಯಾಯ ಕೊಡಬೇಕು, ಕೊಡಿಸ್ಲೇಬೇಕು.
ಮೊದಲಿನ ನೋಡಿ, ನಾನು ರಾಜಕೀಯಕ್ಕೆ ಬಂದಿದ್ದು 2016ರಲ್ಲಿ ಜಿಲ್ಲಾ ಪಂಚಾಯತ್ ಮೆಂಬರಾಗಿ. ಆಮೇಲೆ ಮೊನ್ನೆ MLAಗೆ ನಿಂತೆ, MLA ಕೂಡ ಗೆದ್ದೆ. 2.5 ವರ್ಷದಿಂದ ನಾನು ಏನು ಸೇಡ್ ತೀರ್ಸ್ಕೊಳಕ್ಕೆ ಹೋಗಿಲ್ಲ. ತೀರ್ಸ್ಕೋಬೇಕಂದ್ರೆ ಗೆದ್ದಿದ್ದ ದಿವಸದಿಂದನೇ ತೀರ್ಸ್ಕೊತಿದ್ದೆ. ಕೂಡ ನಾನು ಊರಾಗಿರಲಿಲ್ಲ. ಸಾಯಂಕಾಲ ಒಂದು ಎಕ್ಸ್ ಮಿನಿಸ್ಟರಾಗಿ, ಇನ್ನೊಬ್ಬರು ಅವರು ರಾಮುಲು ಅವರು ಎಕ್ಸ್ ಮಿನಿಸ್ಟರಾಗಿ ಒಂದು ಸಣ್ಣ ಹುಡುಗರ ಹತ್ರ ಜಗಳಕ್ಕೆ ಯಾವುದೋ ಬ್ಯಾನರ್ ವಿಚಾರಕ್ಕೆ ಬರ್ತಾರಂದರೆ ಅವ್ರು ಎಷ್ಟು ಯಾವ ರೀತಿಯಲ್ಲಿ ಮನೋಭಾವನೆಯಿಂದ ಬಂದಿದ್ದಾರೆ ಅಂತೇಳಿ ನಿಮಗೆ ಅರ್ಥ ಆಗಿರ್ಬೋದು. ನಾನು ಆ ಗಲಾಟೆ ಆಗಿರೋದು 5:30 6 ಗಂಟೆಗಾದರೆ ನಾನು ಬಳ್ಳಾರಿ.
ಇನ್ನು ಭರತ್ ರೆಡ್ಡಿ ಮುಂದುವರೆದು ಮಾತನಾಡಿ, ನಾನು ಸೇಡು ತೀರಿಸಿಕೊಳ್ತೀನಿ ಅಂತ ಮಾತನಾಡಿದ್ದಾರೆ. ರೆಡ್ಡಿ ರಾಮುಲು ವಿರುದ್ಧ ತೊಡೆ ತಟ್ಟಿದ್ದಾರೆ ಭರತ್ ರೆಡ್ಡಿ. ಬಿಜೆಪಿಯವರನ್ನು ನಾನು ಬಿಡೋದಿಲ್ಲ, ಸೇಡು ತೀರಿಸ್ಕೊಳ್ತೀನಿ. ನಮ್ಮ ಬಳಿ ಗನ್ನಿಲ್ಲ ಇನ್ನೊಂದಿಲ್ಲ ಅಂತಲ್ಲ, ಈ ಚಿಲ್ಲರೆ ಬದುಕು ಬದುಕಿಲ್ಲ ನಾವು, ರಕ್ತಾಭಿಷೇಕ ಮಾಡಿ ಆದರೂ ಕೂಡ ವಾಲ್ಮೀಕಿ ಕಾರ್ಯಕ್ರಮ ಮಾಡೇ ಮಾಡ್ತೀವಿ ಅಂತ ತೆಲುಗು ಸಿನಿಮಾ ಶೈಲಿಯಲ್ಲಿ ಡೈಲಾಗ್ ಹೊಡೆದಿದ್ದಾರೆ.
ಇವತ್ತಿನ ಸಂದರ್ಭದಲ್ಲಿ ಇವತ್ತು ನಮ್ಮ ಹುಡುಗನಿಗೆ ಒಬ್ಬನಿಗೆ ಬುಲೆಟ್ ಬಿದ್ದು ತೀರೋಗಿದ್ದಾನೆ ಅಂತೇಳಿ ಒಬ್ಬನು ಹೇಳ್ತಿದ್ದಾರೆ. ಆ ಕಡೆ ಈಗ ನೋಡಿ, ನಾವೇನನ್ನ ಇಷ್ಟು ಮಂದಿ ಇಷ್ಟು ದೊಡ್ಡ ಸಂಖ್ಯೆಯಲ್ಲಿ ಬಂದು ನಾವು ಎದಕ್ಕೆ ಮಾಡ್ತಿದ್ದೀವಿ ಅಂತಂದರೆ, ನಮ್ಮ ಇವತ್ತು ಏನಿದು ನಡೆದಂಥ ಏನು ಅವಮಾನ, ವಾಲ್ಮೀಕಿ ಅಜ್ಜನಿಗೆ ನಡೆದಂಥ ಅವಮಾನ ಅಂತ ಹೇಳಲಿಕ್ಕೆ ಇಚ್ಛೆ ಪಡ್ತೀನಿ. ಆ ವಾಲ್ಮೀಕಿ ಅಜ್ಜನಿಗೆ ಇವತ್ತು ನಡೆದಂಥ ಅವಮಾನಕ್ಕೆ ನಾನು ಈ ಸೇಡನ್ನು ತೀರ್ಸೇ ತೀರ್ಸ್ಕೊಂತೀನಿ. ಅವ್ರ ಮೇಲೆ BJP ಅವ್ರನ್ನ ನಾನು ಬಿಡೋದೇ ಇಲ್ಲ. ಆ ಬುಲೆಟ್ ಬಿದ್ದು ಏನು ಇಂಜುರಿ ಆಗಿದೆ ನಮ್ಮ ಹುಡುಗನ ಮೇಲೆ. ಹೀಗೆ ನಾವು ಈಗ ಒಂದು ಸ್ಥಾನದಲ್ಲಿದ್ದು ಆ ಸ್ಥಾನಕ್ಕೆ ಮರ್ಯಾದೆಯನ್ನು ಉಳಿಸ್.
ಇದು Asianet news network ಪ್ರಸ್ತುತಿ.